ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಕಣ್ಣು ಮನುಷ್ಯನ ಅಳಿವು ಉಳಿವಿನ ಬಗ್ಗೆ ಮನುಷ್ಯ ಜೀವನ ಇದ್ದಾಗ ತಿಳಿಸುತ್ತೆ. ಹೇಗೆ ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಮನುಷ್ಯ ಹುಟ್ಟಿರ್ತಕ್ಕಂಥವರನ್ನು ನೀವು ಅಟ್ ಪ್ರೆಸೆಂಟ್ ಇರ್ತಕ್ಕಂಥವರನ್ನು ನೀವು ನೋಡಿ, 5 ವರ್ಷದವರು 10, 15, 20, 30, 40, 50, 60, 70, 80, 90, 100, ಇಷ್ಟು ವರ್ಷದವರನ್ನು ಕೂಡ ಒಂದು 10ರಿಂದ ಒಂದು 20 ಜನ ಒಂದು ಸಾಲಾಗಿ ನಿಲ್ಲಿಸಿ ಆ ಪೂರ್ಣ ದೇಹವನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಚರ್ಮದಲ್ಲಿ ಸುಗ್ಗು ಅಥವಾ ಮೂಳೆಗಳಲ್ಲಿ ಬಲಿಕೆ, ತಲೆ ಕೂದಲಲ್ಲಿ ಬಿಳುಪು ಇತ್ಯಾದಿ ವ್ಯತ್ಯಾಸಗಳನ್ನು 100% ಕಾಣ್ತೀರಿ. ಆದರೆ ದೇಹದಲ್ಲಿ ಮಗುವಿನಿಂದ ಹಿಡಿದು ವಯಸ್ಸಾಗುವವರೆಗೂ ಅಥವಾ ಮೃತ್ಯುವನ್ನು ಹೊಂದುವವರೆಗೂ ಕೂಡ ಒಂದು ಅಂಶ ಬದಲಾಗೋದಿಲ್ಲ. ಅದು ಏನು? ಒಂದು ಇಂದ್ರಿಯ. ಅದೇನು? ಕಣ್ಣುಗಳು. ನೀವೊಂದು 10 ಜನ 20 ಜನ ಸಾಲಾಗಿ ನಿಲ್ಲಿಸ್ಕೊಂಡು ನೋಡಿ, ಯಾವುದು ಬದಲಾಗೋದಿಲ್ಲ ಅಂದರೆ ಕಣ್ಣು. ಆ ಕಣ್ಣಿನ ಗಾತ್ರ ಹೆಚ್ಚಾಗೋದಿಲ್ಲ, ಕಣ್ಣಿನ ಗಾತ್ರ ಕಡಿಮೆ ಆಗೋದಿಲ್ಲ. ಕಣ್ಣು ಹುಟ್ಟುವಾಗ ಹೇಗಿರುತ್ತೆ ಅದೇ ರೀತಿಯಾಗಿ ಮನುಷ್ಯ 90, 95, 100 ವರ್ಷ ಆದ್ರೂ ಕೂಡ ಅದೇ ರೀತಿಯಾದಂಥ ಸೈಜ್, ಗಾತ್ರ ಏನಿದೆ ಆ ಗಾತ್ರವನ್ನು ಹೊಂದಿರುತ್ತೆ. ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಬದಲಾವಣೆ ಯಾವುದಾಗೋದಿಲ್ಲ ಅಂದರೆ ಅದು ಕಣ್ಣು ಮಾತ್ರ. ಯಾವ ಕಾರಣಕ್ಕೆ ಅಂದರೆ ಒಬ್ಬ ಮನುಷ್ಯ ಪ್ರಾಣಿ ಪಕ್ಷಿಗಳನ್ನು ಕೂಡ ನೀವು ನೋಡಿ ಬೇಕಾದರೆ, ಒಂದು ಹುಲಿ ನೋಡಿ, ಚಿರತೆ ನೋಡಿ, ಸಿಂಹ ನೋಡಿ, ಒಂದು ಆನೆ ನೋಡಿ, ಅವುಗಳ ಕಣ್ಣಿನ ಗಾತ್ರ ಏನಿದೆ ಅದು ಏಕಪ್ರಕಾರವಾಗಿ ಚಿಕ್ಕ ವಯಸ್ಸಿನಿಂದ ಕೊನೆಯ ಜೀವನದ ಇರುವವರೆಗೂ ಕೂಡ ಪ್ರಾಣಿಗಳಲ್ಲೂ ಕೂಡ ಅದೇ ರೀತಿಯಾಗಿರುತ್ತೆ. ಪಕ್ಷಿಗಳಲ್ಲೂ ಕೂಡ ನೀವು ಗಮನಿಸ್ಬೋದು. ಹಾಗಾಗಿ ಜನ್ಮ ಜನ್ಮದಿಂದ ಉದ್ದಕ್ಕೂ, ಜನ್ಮದಿಂದ ಜನ್ಮಕ್ಕೂ ಏನು ಬದಲಾವಣೆ ಆಗೋದಿಲ್ಲ ಅಂದರೆ ಅದು ಕಣ್ಣುಗಳು. ಹಾಗಿದ ಮೇಲೆ ಮನುಷ್ಯ ಬದುಕಿದ್ದಾಗ ಈ ಕಣ್ಣುಗಳ ಆಧಾರದ ಮೇಲೆ ಮನುಷ್ಯನ ಅಳಿವು ಮತ್ತು ಉಳಿವು ಹೇಗಿರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ವಿಶೇಷವಾಗಿ ಗಮನಿಸಿ, ಆರೋಗ್ಯಪೂರ್ಣ ಕಣ್ಣುಗಳಲ್ಲಿ ತೇಜಸ್ಸು ಇರ್ತಕ್ಕಂಥದ್ದು, ವರ್ಚಸ್ಸು ಇರ್ತಕ್ಕಂಥದ್ದು, ದೃಷ್ಟಿ ಚೆನ್ನಾಗಿ ಇರ್ತಕ್ಕಂಥದ್ದು ಮತ್ತು ಯಾವುದೇ ವಿಷಯ ಆಗಲಿ ಯಾವುದೇ ಒಂದು ಚಿತ್ರವನ್ನಾಗಲಿ ನೋಡಿದಂಥ ಪಕ್ಷದಲ್ಲಿ ತಕ್ಷಣ ಪತ್ತೆ ಮಾಡ್ತಕ್ಕಂಥದ್ದು, ಐಡೆಂಟಿಫಿಕೇಷನ್ ಅಂತ ಕರೀತೇವೆ, ಆ ಪತ್ತೆ ಮಾಡ್ತಕ್ಕಂಥದ್ದು ಮತ್ತು ನೆನಪು ಚೆನ್ನಾಗಿ ಇರ್ತಕ್ಕಂಥದ್ದು.
ಏನು ಕಣ್ಣುಗಳ ದೃಷ್ಟಿ ಯಾವಾಗ ಚೆನ್ನಾಗಿರುತ್ತೆ, ಆಗ ಮನುಷ್ಯನಿಗೆ ನೆನಪು ಚೆನ್ನಾಗಿರುತ್ತೆ. ನೀವು 10ರಿಂದ ಒಂದು 15-20 ಜನನೂ ಕೂಡ ಅಟ್ ಪ್ರೆಸೆಂಟ್ ಬದುಕಿರ್ತಕ್ಕಂಥವ್ರನ್ನ ಬೇಕಾದರೆ ಟೆಸ್ಟ್ ಮಾಡಿ, ಯಾರಿಗೆ ಜ್ಞಾಪಕ ಶಕ್ತಿಯಲ್ಲಿ ಕೊರತೆ ಇದೆ, ಅದು ಮಕ್ಕಳಾಗಿರಲಿ, ವಯಸ್ಸಿನವರಾಗಿರಲಿ, ವೃದ್ಧಾಪ್ಯದವರಾಗಿರಲಿ, ಯಾರಲ್ಲಿ ಜ್ಞಾಪಕ ಶಕ್ತಿಯ ಕೊರತೆ ಇದೆ ಅವರ ಕಣ್ಣುಗಳನ್ನು ತಾವು ವೀಕ್ಷಿಸಿದಂಥ ಪಕ್ಷದಲ್ಲಿ ಆ ಕಣ್ಣುಗಳಲ್ಲಿ ಈ ರೀತಿಯಾದಂಥ ಹಾನಿಕಾರಕ ಲಕ್ಷಣಗಳನ್ನು ಕಾಣ್ತೀರಿ. ಒಂದು ಕಣ್ಣಲ್ಲಿ ನೀರು ಬರ್ತಕ್ಕಂಥದ್ದು, ಒಂದು ಕಣ್ಣಲ್ಲಿ ಉರಿ ಬರ್ತಕ್ಕಂಥದ್ದು, ಒಂದು ಕಣ್ಣಲ್ಲಿ ಜಿಲ್ಲೆ ಬರ್ತಕ್ಕಂಥದ್ದು, ಮತ್ತೊಂದು ಕಣ್ಣು ಹಳದಿಯಾಗಿರ್ತಕ್ಕಂಥದ್ದು ಅಥವಾ ಪೊರೆ ಬಂದಿರತಕ್ಕಂಥದ್ದು, ಅಥವಾ ಕಣ್ಣುಗಳ ಸೈಜು ಒಂದು ರೀತಿಯಾಗಿ ಮೇಲ್ಗಡೆ ರೆಪ್ಪೆ ಅಂತ ಕರಿತೇವೆ, ಕಣ್ಣುಗಳ ಸೈಜೆಲ್ಲ ರೆಪ್ಪೆ, ಆ ರೆಪ್ಪೆ ದೀರ್ಘವಾಗಿ ಏನು ಕಣ್ಣನ್ನು ಬಿಟ್ಟಿರ್ತಾರೆ ಆ ರೀತಿಯಾಗಿ ಬಿಟ್ಟಿರೋದಿಲ್ಲ, ಸಣ್ಣ ಕಣ್ಣು, ಸಣ್ಣ ಕಣ್ಣು, ಕಣ್ಣಿನ ಗಾತ್ರ ಸ್ವಲ್ಪ ಕಾಣ್ತಾ ಇರುತ್ತೆ, ರೆಪ್ಪೆ ಮುಚ್ಕೊಂಡಿರುತ್ತೆ. ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಮತ್ತು ರೆಪ್ಪೆಯನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಆ ಕಣ್ಣಿನ ಗಾತ್ರ ಏನಿರುತ್ತೆ ಅದು ಊದ್ಕೊಂಡಿರುತ್ತೆ. ಕಣ್ಣಿನ ಗಾತ್ರ ಸೈಜ್ ಅದೇ, ಆದರೆ ಊದ್ಕೊಂಡಿರುತ್ತೆ. ಈ ರೀತಿಯಾದಂತಹ ಕಣ್ಣುಗಳಲ್ಲಿ ಲಕ್ಷಣಗಳನ್ನು ನೀವು ನೋಡಿದರೆ ಅವರಿಗೆ ಅವಶ್ಯವಾಗಿ ಜ್ಞಾಪಕ ಶಕ್ತಿ ಇರೋದಿಲ್ಲ, ಮರವು ಇರುತ್ತೆ. ಇದಕ್ಕೆ ವಶೀಕರಣ ಕೂಡ ಕಾರಣ ಆಗಿರುತ್ತೆ, ಆತ್ಮದ ಹಾವಳಿ ಕೂಡ ಕಾರಣ ಆಗಿರುತ್ತೆ, ಆಹಾರದಲ್ಲಿನ ಪೌಷ್ಟಿಕಾಂಶದ ಕೊರತೆ ಕಾರಣ ಆಗಿರುತ್ತೆ, ಜೀವದ ಆಯಸ್ಸಿನ ಕುಂಠಿತ ಆದಾಗಲೂ ಕೂಡ ಕಾರಣ ಆಗಿರುತ್ತೆ. ಹಾಗೆ ಆ ಜೀವ ವ್ಯಸನಗಳಿಗೆ ತುತ್ತಾಗಿದ್ದರೆ, ಅಲ್ಲಿ ಆತ್ಮದ ಹಾವಳಿ ಇಲ್ಲ ಅಂತ ಇಟ್ಕೊಂಡು ಮನುಷ್ಯ ವ್ಯಸನಕ್ಕೂ ಒಳಗಾಗಿದ್ದ ಅಂತಿದ್ದಾಗ, ವ್ಯಸನಕ್ಕೆ ಒಳಗಾಗಿದ್ದಾಗ ಈ ಲಕ್ಷಣಗಳು ಕಂಡು ಬರುತ್ತೆ. ಈ 5 ಅಂಶಗಳು, ಈ 5 ಲಕ್ಷಣಗಳೇನಿದೆ ಅದರಲ್ಲಿ ಯಾವುದೇ ರೀತಿಯಾದಂಥ ಆಹಾರದ ಮೂಲಕ ದೇಹಕ್ಕೆ ವೈಪರೀತ್ಯ ಆಗಿರ್ಬೋದು, ಅಥವಾ ಮಾತ್ರೆ, ವಿಷ ಇತ್ಯಾದಿಗಳ ಮೂಲಕ ಔಷಧಿ, ಈ ಬೇಡದ ಒಂದು ರಾಸಾಯನಿಕ ಈ ಒಂದು ಸೇವನೆ ಅಥವಾ ಸೇರಿರುವ ಮೂಲಕ ಕೂಡ ಆ ದೇಹದಲ್ಲಿ ವೈಪರೀತ್ಯಗಳು ಆಗಿರ್ಬೋದು. ಈ ಕಾರಣಗಳಿಂದ ಕಣ್ಣಿನಲ್ಲಿ ಈ ಲಕ್ಷಣಗಳು ಇದ್ದರೆ ಆ ಮನುಷ್ಯನಲ್ಲಿ ಜ್ಞಾಪಕ ಶಕ್ತಿ ಇರೋದಿಲ್ಲ, ಆ ಮನುಷ್ಯನಲ್ಲಿ ಮರೆವು ಎಂಬತಕ್ಕಂಥದ್ದು ಇರುತ್ತೆ. ಜೊತೆಗೆ ಗಟ್ಟಿಯಾಗಿ ಸರಿಯಾದ ರೀತಿಯಾಗಿ ಒಂದು ನಿರ್ದಿಷ್ಟವಾಗಿ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಜೀವಕ್ಕೆ. ನಾಲಿಗೆ ತೊಡರಿಸ್ತಕ್ಕಂಥದ್ದು ಅಂತ ಹೇಳ್ತಾರೆ, ಅಥವಾ ನಾಲಿಗೆ ಹೊಂದೋದಿಲ್ಲ ಅಂತ ಹೇಳ್ತಾರೆ, ನಾಲಿಗೆ ಒಂದು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಅಂಶಗಳೇನು ಕಂಡು ಬರುತ್ತೆ ಅದು ಕಣ್ಣಲ್ಲಿ ಇರ್ತಕ್ಕಂಥ ಹಾನಿಕಾರಕ ಸ್ಥಿತಿಯನ್ನು ವ್ಯಕ್ತಪಡಿಸುತ್ತದೆ. ತಾವು ಬೇಕಾದರೆ ಜೀವಿತ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ಹತ್ತಾರು ಒಂದು ನೂರಾರು ಜನ ಪರೀಕ್ಷಿಸಬಹುದು. ಜೀವಿತ ಇರ್ತಕ್ಕಂಥವ್ರು ಅವರಿಗೆ ಯಾವ್ಯಾವ ರೀತಿಯಾದಂಥ ಲಕ್ಷಣಗಳು, ಈಗ ನಾನೇನು ಹೇಳಿದೆ ಅದನ್ನು ಕೇಳ್ಕೊಬಿಟ್ಟು ನೀವು ಹೇಳಿದ್ರೆ ಹಾಂ ಹಾಂ ನನಗೀಗ ಆಗ್ತಾ ಇದೆ ಅಂತಾನೆ ಹೇಳ್ತಾರೆ. ಏಕೆಂದರೆ ಕಣ್ಣುಗಳು ಆ ಮನುಷ್ಯನ ಜೀವದ ಆಧಾರ ಆಗಿರುತ್ತೆ. ಇಡೀ ಪೂರ್ಣ ದೇಹಕ್ಕೆ, ಸಂಪೂರ್ಣ ದೇಹಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಶಿರಸ್ಸು. ಆ ಶಿರಸ್ಸು ಪ್ರಧಾನ ಅಂತ ನಾವು ಕರೀತೇವೆ. ಆ ಶಿರಸ್ಸಿನಲ್ಲೂ ಕೂಡ ಪ್ರಧಾನವಾಗಿರ್ತಕ್ಕಂಥದ್ದೇನು? ಕಣ್ಣುಗಳು. ಈ ಕಣ್ಣುಗಳ ಮುಖಾಂತರ ಇಡೀ ಜಗತ್ತಿನೊಂದಿಗೆ ಕನೆಕ್ಟಿವಿಟಿಯನ್ನು ಜೀವ ಹೊಂದಿರುತ್ತೆ. ಜೀವ ದೇಹದೊಳಗೆ ಇದ್ದಂತಹ ಪಕ್ಷದಲ್ಲೂ ಕೂಡ ಪೂರ್ಣ ಜಗತ್ತಿನಾದ್ಯಂತ ಕಣ್ಣಿನ ಮೂಲಕ ಎಲ್ಲೆಲ್ಲಿ ನೋಡುತ್ತೆ? ಒಂದು ವಾಯುವಿನೊಂದಿಗೆ ಕನೆಕ್ಟಿವಿಟಿ, ಒಂದು ಭೂಮಂಡಲದೊಂದಿಗೆ ಕನೆಕ್ಟಿವಿಟಿ, ಮತ್ತು ಭೂಮಂಡಲದಲ್ಲಿ ಹರಿಯುವ ನೀರಿನೊಂದಿಗೆ ಕನೆಕ್ಟಿವಿಟಿ, ಹಾಗೆಯೇ ಆಕಾಶದಲ್ಲಿ ಇರ್ತಕ್ಕಂಥ ಬೆಳಕಿನೊಂದಿಗೆ ಕನೆಕ್ಟಿವಿಟಿ, ಹಾಗೆ ಆಕಾಶ ತತ್ವದೊಂದಿಗೆ ವಿಷಯಗಳ ಜೊತೆಗೆ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಏನು ಈ ಮನುಷ್ಯನ ಕಣ್ಣು ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಹೊರಗಿನ ಎಲ್ಲ ರೀತಿಯಾದಂತಹ ತತ್ವಗಳ ಜೊತೆಗೆ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಈ ದೇಹವೇ ಐದು ತತ್ವಗಳಿಂದ ನಿರ್ಮಾಣವಾಗಿರುವ ಕಾರಣ, ಈ ದೇಹವೇ ಐದು ಪಂಚಭೂತಗಳಿಂದ ನಿರ್ಮಾಣವಾಗಿರುವ ಕಾರಣ, ಹೊರಗಿನ ಪಂಚಭೂತಗಳೊಂದಿಗೆ ಸರಿಯಾದಂಥ ರೀತಿಯ ಕನೆಕ್ಟಿವಿಟಿ ಇದ್ದರೆ, ಒಬ್ಬ ಕುಡುಕನನ್ನು ನೋಡಿ ಕಣ್ಣು ಬಿಡೋಕ್ಕಾಗೋದಿಲ್ಲ, ಆ ಕಡೆಗೊಂದು ಕಡೆ ಈ ಕಡೆಗೊಂದು ಕಡೆ, ಅಲ್ಲೊಂದು ಮಾರುದ್ದ ಇಲ್ಲೊಂದು ಮಾರುದ್ದ ಕಾಲು ಹಾಕೊಂಡು ಹೋಗಿ ದುಪ್ಪನು ಬೀಳ್ತಾನೆ. ಯಾಕೆ ಬೀಳ್ತಾನೆ? ಕುಡಿದ್ರೆ ಏನಾಗುತ್ತೆ? ಅದು ಕುಡ್ದವ್ರು ಕೂಡ ನಾಳೆ ಜೀವಿತವಾಗಿರ್ತಾರೆ, ನಾಳೆ ಚೆನ್ನಾಗಿರ್ತಾರೆ, ಅದೆಲ್ಲ ಎಣ್ಣೆ ಇಳಿದಿದೆ ಅಂತ ಏನೇನೋ ಹೇಳ್ತಾರಲ್ವಾ. ಹಾಗಿದ್ಮೇಲೆ ಅದು ಎಣ್ಣೆ ದೇಹಕ್ಕೆ ಹೋಗಿದ್ರು ಕೂಡ, ಡ್ರಿಂಕ್ಸ್ ಅಂತ ಕರಿತೇವಲ್ವ, ಅದು ಹೋಗಿದ್ರು ಕೂಡ ಆ ಮನುಷ್ಯ ಯಾಕೆ ತಳ್ಳಾಡಬೇಕು? ಆ ಮನುಷ್ಯ ಯಾಕೆ ಕಣ್ಣು ಬಿಡ್ಲಿಕ್ಕಾಗೋದಿಲ್ಲ? ಯಾಕೆ ಅಲ್ಲಲ್ಲೇ ಬೀಳ್ತಾರೆ? ಇದು ಗಮನಿಸಿ, ಯಾವಾಗ ಆ ಜೀವಕ್ಕೆ ಹಾನಿಕಾರಕ ಆಗುತ್ತೋ ಅದು ಪಂಚತತ್ವಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕವನ್ನು ಸ್ವೀಕರಿಸದಿದ್ದಾಗ ಜೀವಕ್ಕೆ ಕಣ್ಬಿಡ್ಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಜೀವ ತೇಲಾಡುತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ತತ್ವಗಳ ಜೊತೆಗೆ ಕನೆಕ್ಟಿವಿಟಿ ಆಗೋದಿಲ್ಲ. ಯಾವುದು ಹೊರ ಜಗತ್ತಿನಲ್ಲಿರ್ತಕ್ಕಂತಹ ಮಣ್ಣು, ನೀರು, ಅಗ್ನಿ, ಹಾಗೆ ವಾಯು, ಆಕಾಶ ತತ್ವ ವಿಷಯಗಳು, ಇದ್ರ ಜೊತೆಗೆ ಕನೆಕ್ಟಿವಿಟಿ ಇಲ್ಲದಿದ್ದಾಗ ಏನಾಗುತ್ತೆ, ಅದು ತೂರಾಡ್ಕೊಂಡು ತೂರಾಡ್ಕೊಂಡು ಒಳಗೆ ಸೇರಿದ್ದರೆ ಗುಂಡು, ಹುಡುಗಿ ಆಗುವಳು ಗಂಡು. ಹಾಡನ್ನು ಕೇಳಿದಿರಲ್ವ? ಹಾಗೆ ಒಳಗೆ ಸೇರಿದರೆ ಗುಂಡು, ಹುಡುಗ ಆಗೋನು ಪ್ರಜ್ಞಾಹೀನ ಸ್ಥಿತಿಗೆ ಒಂದು ರೀತಿಯಾಗಿ ದಂಡಪಿಂಡದ ರೀತಿಯಾಗಿ ಬಿದೋಗ್ತಕ್ಕಂಥದ್ದು, ಹಾನಿಗೊಳಗಾಗ್ತಕ್ಕಂಥದ್ದು ಆಗುತ್ತೆ. ಇದಕ್ಕೆ ಕಾರಣ ಇಷ್ಟೇ, ಆ ಮನುಷ್ಯ ಅಲ್ಲ, ಮನುಷ್ಯನ ಜೊತೆಗೆ ಇರ್ತಕ್ಕಂಥ ಕನೆಕ್ಟಿವಿಟಿ ಏನಿದೆ, ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹ ಏನಿದೆ, ಆ ಹೊರಗಿನ ಪಂಚಭೂತಗಳ ಜೊತೆಗೆ ಕನೆಕ್ಟಿವಿಟಿ ಇಲ್ಲದಿರುವ ಕಾರಣ ಏನಾಗುತ್ತೆ, ಆ ಜೀವ ಬಿದ್ದೋಗುತ್ತೆ, ಹಾನಿಗೊಳಗಾಗುತ್ತೆ, ಸರಿಯಾಗಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಕಣ್ಬಿಡ್ಲಿಕ್ಕಾಗೋದಿಲ್ಲ, ಮಾತಾಡ್ಲಿಕ್ಕಾಗೋದಿಲ್ಲ, ಆಲೋಚನೆ ಮಾಡಲಿಕ್ಕಾಗೋದಿಲ್ಲ, ನಿರ್ಧಾರ ಮಾಡಲಿಕ್ಕೆ ಆಗೋದಿಲ್ಲ. ಪಂಚಭೂತಗಳ ಶಕ್ತಿ ಅದಕ್ಕೆ ಲಭ್ಯ ಆಗ್ತಾ ಇರಲ್ಲ, ಪ್ರಾಕೃತಿಕ ಶಕ್ತಿ ಲಭ್ಯ ಆಗೋದಿಲ್ಲ. ಇದರ ಅರ್ಥ ಏನು? ಈಗ ನೀವು ಮನುಷ್ಯನನ್ನು ಗಮನಿಸಿದ ಪಕ್ಷದಲ್ಲಿ ಅಳಿವು ಉಳಿವು ಏನಾಗುತ್ತೆ, ಈಗ ಮನುಷ್ಯನಿಗೆ ದೃಷ್ಟಿನೇ ಹೋಗಿರುತ್ತೆ, ಅಥವಾ ಮನುಷ್ಯನಿಗೆ ಪೊರೆನೇ ಬಂದಿರುತ್ತೆ, ಅಥವಾ ಮನುಷ್ಯಗಳ ಕಣ್ಣು ಕಾಣಿಸೋದೇ ಇಲ್ಲ, ಮನುಷ್ಯನಿಗೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಸರಿಯಾಗಿ ಯಾವುದೂ ಸ್ಪಷ್ಟ ಕಾಣಿಸೋದಿಲ್ಲ, ನಿಖರವಾಗಿ ಇರೋದಿಲ್ಲ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಜೀವ ಒಳಗಡೆ ಆ ದೇಹದಲ್ಲಿ ಬದುಕಲು ಪ್ರಾಬಲ್ಯತೆಯನ್ನು ಕಳ್ಕೊಳ್ಳುತ್ತೆ. ಯಾಕೆ ಅದಕ್ಕೇನು ಬೇಕು?
ಪಂಚಭೂತಗಳ ಶಕ್ತಿ ಬೇಕು, ಪಂಚತತ್ವಗಳ ಶಕ್ತಿ ಬೇಕು. ಅದು ಸಿಗೋದಿಲ್ಲಿಂದ ಕಣ್ಣುಗಳ ಮೂಲಕ. ಈ ಕಣ್ಣುಗಳನ್ನೇ ಸ್ಪಷ್ಟವಾಗಿ ಇದು ನಿಖರವಾಗಿ ಬಿಡಲಿಕ್ಕಾಗಲಿಲ್ಲ ಅಂದರೆ ಅದೆಲ್ಲಿ ತಾನೇ ಬದುಕಲಿಕ್ಕೆ ಆಗುತ್ತೆ, ಸ್ಪಷ್ಟವಾಗಿರ್ಲಿಕ್ಕಾಗತ್ತೆ? ಹಾಗೆ ಹೇಳ್ತಾರೆ, ಸಾಯ್ತಕ್ಕಂಥ ಮನುಷ್ಯರನ್ನ ನೋಡಿದ್ರೆ ಅವರು ಕಣ್ಣು ಮುಚ್ಚಿಬಿಟ್ಟಿದ್ದಾರೆ, ಕಣ್ಣೇ ಬಿಡ್ತಾ ಇಲ್ಲ ಅಂತ ಕೇಳ್ತೀರಲ್ವ. ಯಾರು ಕೂಡ ಹಿಂಗೆ ಸ್ಪಷ್ಟವಾಗಿ ಬಿಡಿಸಿ ಹೇಳೋದಿಲ್ಲ. ಈ ತತ್ವಗಳಿಗೆ ಸಂಬಂಧಪಟ್ಟಂತೆ ಕನೆಕ್ಟಿವಿಟಿ ಇಲ್ಲ, ಅದಕ್ಕೋಸ್ಕರ ಜೀವ ಕಣ್ಣು ಮುಚ್ಕೊಬಿಟ್ಟಿದ್ದೆ, ಕಣ್ಣೇ ಬಿಡ್ತಾ ಇಲ್ಲ, ಅವ್ರು ಉಳಿಯೋದು ಗ್ಯಾರಂಟಿ ಇಲ್ಲ ಅಂತಾರೆ. ಅಂದರೆ ಇಲ್ಲಿ ಗಮನಿಸಿ, ಈ ಪದಗಳನ್ನು ಗಮನಿಸಿ, ಅವರು ಕಣ್ಣುಗಳನ್ನೇ ಬಿಡ್ತಾ ಇಲ್ಲ, ಕಣ್ಣು ಮುಚ್ಕೊಬಿಟ್ಟಿದ್ದಾರೆ. 2 ದಿವಸ ಆಯಿತು ಅಂತಾರೆ, 3 ದಿವಸ ಆಯಿತು ಅಂತಾರೆ, ಏನಂತಾರು ಸಾಯ್ತಕ್ಕಂಥವ್ರನ್ನ ನೀವು ನೋಡಿ, ಆಸ್ಪತ್ರೆಯಲ್ಲಾಗಿರ್ಬೋದು, ಬೇರೆ ಎಲ್ಲಾಗಿರ್ಬೋದು, ಅವ್ರಿಗೆ ವಯಸ್ಸೇ ಇರಲಿ ವಯಸ್ಸಿಲ್ಲದೆ ಇರಲಿ, ಅವ್ರು ಕಣ್ಣು ಮುಚ್ಕೊಂಡಿದ್ರೆ ಏನಂತಾರೆ, ಉಳಿಯೋದು ಡೌಟು, ಕಣ್ಣೇ ಬಿಡ್ತಾ ಇಲ್ಲ ಅಂತಾರೆ. ಕಣ್ಣೇ ಬಿಡ್ತಾ ಇಲ್ಲ ಅಂದ್ರೇನು, ಜೀವಕ್ಕೆ ಗೊತ್ತು, ಹೊರಗಿನ ಪಂಚತತ್ವದ ಶಕ್ತಿ ಜೀವಕ್ಕೆ ಸಿಕ್ಕಿದ್ರೆ ಮಾತ್ರ ಈ ಜೀವ ನಡೆದಾಡುತ್ತೆ, ನುಡಿಯುತ್ತೆ, ಬದುಕುತ್ತೆ, ಬಾಳುತ್ತೆ ಅಂತ. ಈ ಕಣ್ಣೇ ಬಿಡ್ತಾ ಇಲ್ಲ ಅಂದರೆ ಆ ಜೀವಕ್ಕೆ ಪ್ರಾಕೃತಿಕ ಶಕ್ತಿ ಲಭ್ಯ ಆಗ್ತಾ ಇಲ್ಲ. ಅದರಿಂದಾಗಿ ಕಾಲುಗಳ ಮೂಲಕ ಶಕ್ತಿ ಹೀರ್ಕೊಳ್ಳೋದಿಲ್ಲ, ತಲೆಗಳ ಮೂಲಕ ವಿಷಯ ತಗೊಳ್ಳುತ್ತೆ, ಕಿವಿಗಳ ಮೂಲಕ ಶಬ್ದ ತಗೊಳ್ಳುತ್ತೆ ಹೊರತು, ಆದರೆ ಪಂಚತತ್ವದ ಶಕ್ತಿಯನ್ನು ಸ್ವೀಕರಿಸ್ತಕ್ಕಂಥದ್ದು ಅದು ಕಣ್ಣಿನ ಮುಖೇನ. ಈ ಕಣ್ಣುಗಳೇ ಮನುಷ್ಯನಿಗೆ ಸರಿಯಾದ ರೀತಿಯಾಗಿ ಕಾಣಿಸೋದಿಲ್ಲ, ಹಾನಿಗೆ ಒಳಗಾಗಿದ್ದಾವೆ, ಕಣ್ಬಿಡ್ಲಿಕ್ಕಾಗೋದಿಲ್ಲ, ಕಣ್ಣಿನ ಸುತ್ತ ಕಪ್ಪಾಗಿರೋದು ಅಥವಾ ಚರ್ಮ ಸುಕ್ಕುಗಟ್ಟಿರ್ತಕ್ಕಂಥದ್ದು ಅಥವಾ ಚರ್ಮ ಮಂದ ಆಗಿರ್ತಕ್ಕಂಥದ್ದು, ಆ ಕಣ್ಣಿರುತ್ತೆ, ಕಣ್ಣಿನ ರೆಪ್ಪೆ ಎರಡೂ ಕೂಡ ಕವರ್ ಆಗಿಬಿಟ್ಟಿರ್ತವೆ, ಕಣ್ಣು ಸ್ವಲ್ಪ ಸ್ವಲ್ಪ ಸಣ್ಣ ಕಾಣ್ತಾ ಇರುತ್ತೆ. ಅವ್ರಿಗೆ ಪಂಚತತ್ವದ ಶಕ್ತಿ ಸಿಗ್ತಾ ಇರಲ್ಲ, ಬದಲಿಗೆ ಆಹಾರ ಸೇವನೆ ಮಾಡ್ತಾ ಇರ್ತಾರಲ್ಲ, ಅದ್ರ ಕಾರಣದಿಂದ ದೇಹದಲ್ಲಿ ಕಾರ್ಯಗಳು ನಡೀತಾ ಇರ್ತವೆ. ಅದ್ರ ಬುದ್ಧಿ ಅಷ್ಟು ತಿಳುವಳಿಕೆ ಓಡೋದಿಲ್ಲ. ಯಾವ ವಿಷಯಗಳು ಆತ್ಮಗಳ ಹಾವಳಿ ಇದ್ದರೆ ಏನು ಹೇಳ್ತಾ ಇರ್ತವೆ, ಮಾಡ್ತಾ ಇರ್ತವೆ, ಅವುಗಳ ವಿಷಯನೇ ಅದು ನಡ್ಕೋತಾ ಇರುತ್ತೆ. ಅದರಿಂದಾಗಿ ಕಣ್ಣು ಸಣ್ಣ ಕಣ್ಣಿರುತ್ತೆ, ಕಣ್ಣು ಚೆನ್ನಾಗೇ ಇರುತ್ತೆ, ಆದರೆ ರೆಪ್ಪೆ ಮುಚ್ಕೊಬಿಟ್ಟಿರುತ್ತೆ. ಎರಡು ಕಡೆದು ಕಣ್ಣು, ಎರಡು ಕಡೆ ರೆಪ್ಪೆದು ಮುಚ್ಕೊಬಿಟ್ಟಿರುತ್ತೆ. ಅದು ಏನಾಗುತ್ತೆ ಅಂದರೆ ಆ ಸ್ವಯಂ ಜೀವದ ಹಾನಿಕಾರಕ ಸ್ಥಿತಿ ಆಗಿರುತ್ತೆ. ಯಾವಾಗ ಈ ರೀತಿಯಾದಂಥ ಹಾನಿಕಾರಕ ಸ್ಥಿತಿ ಆಗಿರುತ್ತೆ, ಮನುಷ್ಯ ಕೆಟ್ಟ ಕಾರ್ಯಗಳನ್ನು ಮಾಡ್ತಾನೆ, ಮೋಸ ಹೋಗ್ತಾನೆ, ವಂಚನೆಗೊಳಗಾಗ್ತಾನೆ ಅಥವಾ ವಂಚನೆ ಮಾಡ್ತಾನೆ, ತೊಂದರೆಗೊಳಗಾಗ್ತಾನೆ, ಆರೋಗ್ಯ ಸಮಸ್ಯೆಗಳು ಬರ್ತಾವೆ, ಮಾನಸಿಕ ಸಮಸ್ಯೆ. ಯಾಕೆ ಈ ರೀತಿಯಾಗಿ ಅಂದರೆ ಆ ಜೀವ ಸ್ವಯಂ ತನ್ನನ್ನು ತಾನು ರಕ್ಷಿಸಿಕೊಂಡು, ತನ್ನನ್ನು ತಾನು ಪೋಷಿಸಿಕೊಂಡು, ತನ್ನನ್ನು ತಾನು ಪಾಲಿಸಿಕೊಂಡು, ತನ್ನನ್ನು ತಾನು ಸಕಾರಾತ್ಮಕವಾಗಿ ಇಡಲು ಬೇಕಾಗಿರ್ತಕ್ಕಂಥ ಪಂಚತತ್ವದ ಎನರ್ಜಿಯನ್ನೇ, ಶಕ್ತಿಯನ್ನೇ ಪಡ್ಕೋತಾ ಇರೋದಿಲ್ಲ. ಹಾಗಿದ್ದಾಗ ಅದಕ್ಕೆ ಎನರ್ಜಿ ಕೊಡೋರು ಯಾರು? ಆ ಭಗವಂತ ಎಂಥ ಕರುಣಾಮಯ ದಯಾ ಸಾಗರ, ಯಾವ ಜೀವಿಗಳಿಗೂ ಕೂಡ ಅನ್ಯಾಯ ಆಗದಂತೆ ಆ ಕಣ್ಣುಗಳ ಮೂಲಕ ಹೆಂಗೆ ಪ್ರಾಕೃತಿಕ ಶಕ್ತಿಯನ್ನು ಆ ತುಂಬ್ತಾ ಇರ್ತಾನೆ ಸದಾ.
ಹೇಗೆ ತುಂಬ್ತಾ ಇರ್ತಾರೆ ಸದಾ ಜೀವಕ್ಕೆ ರಾತ್ರಿಯಲ್ಲಿ ಶಕ್ತಿ, ಹಗಲು ಕಣ್ಣುಗಳನ್ನು ಬಿಡುವ ಮೂಲಕ ಈ ಪಂಚತತ್ವದ ಶಕ್ತಿಯನ್ನು ಇಟ್ಟು ಹೇಗೆ ಪಾಲನೆ ಪೋಷಣೆ ಮಾಡ್ತಾರೆ, ಯಾವ ರೀತಿಯಾಗಿ ಅದ್ಭುತವಾದಂಥ ಹೇಗೆ ಒಂದು ರಚನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ಆಲೋಚಿಸಿ. ಯಾರಿಗೆ ಕಣ್ಣುಗಳಲ್ಲಿ ವೈಫಲ್ಯತೆಗಳಿರ್ತಾವೆ, ನಿಮ್ಮ ಜೀವನ ನೀವು ಫೇಲ್ಯೂರ್ ಆಗ್ತೀರಾ ಅಥವಾ ನೀವು ಯಶಸ್ಸಾಗ್ತೀರಾ ಅದನ್ನು ನೀವು ನೋಡ್ಬೋದು. ಯಾರಾದರೂ ಯಶಸ್ಸಾಗ್ತಾ ಇದ್ದರೆ ಬಾಡಿಯಲ್ಲಿ ಫಿಟ್ನೆಸ್ನ ಜೊತೆಗೆ ಅವರ ಕಣ್ಣುಗಳಲ್ಲಿ ಕಾಂತಿ ನೋಡಿ, ಅವರ ಕಣ್ಣುಗಳಲ್ಲಿ ಊರ್ಜೆ ನೋಡಿ, ಅವರ ಕಣ್ಣುಗಳಲ್ಲಿ ನಿಖರತೆ ನೋಡಿ. ಆ ನಿಖರತೆ, ಸ್ಪಷ್ಟತೆ ಸಕಾರಾತ್ಮಕವಾಗಿದ್ದರೆ ಆ ಮನುಷ್ಯ ಆಗ ಸರಿಯಾಗಿ ಕಾರ್ಯ ಮಾಡ್ತಾ ಇದೆ, ಒಳ್ಳೆ ಕಾರ್ಯ ಮಾಡುತ್ತೆ, ಜೀವಗಳ ಕಲ್ಯಾಣ ಕಾರ್ಯ ಮಾಡುತ್ತೆ, ಸಕಾರಾತ್ಮಕವಾಗಿದೆ, ಸಕಾರಾತ್ಮಕ ಕಾರ್ಯ ಮಾಡುತ್ತೆ, ಯಾವುದೇ ತಪ್ಪು ಮಾಡೋದಿಲ್ಲ, ಯಾವುದೇ ಹಾನಿಗೊಳಗಾಗೋದಿಲ್ಲ ಅಂತ ಅರ್ಥ. ಯಾವಾಗ ಕಣ್ಣುಗಳಲ್ಲಿ ಬಾಧೆ, ಕಣ್ಣುಗಳಲ್ಲಿ ಮಿಂಚು, ಪಳಪಳ ಪಳಪಳ ಕಣ್ಣು ಬಿಡೋದು ಅಂದರೆ ಕಣ್ಣುಗಳಲ್ಲಿ ನಿರ್ದಿಷ್ಟತೆ ಇಲ್ಲ, ಸ್ಪಷ್ಟತೆ ಇಲ್ಲ, ನಿಖರತೆ ಇಲ್ಲ, ಕಣ್ಣುಗಳು ತೇಲಾಡ್ತಿರ್ತಾವೆ, ಹೀಗೆ ಹಾವಂಗೆ ಓಡಾಡ್ತಾ ಇರ್ತವೆ. ಆ ಮನುಷ್ಯ ಯಾವುದೇ ಕಾರಣಕ್ಕೂ ಕಣ್ಣುಗಳ ಮೇಲೆ ನಿಯಂತ್ರಣ ಸಾಧಿಸಿರೋದಿಲ್ಲ, ನಿಯಂತ್ರಣ ಇಟ್ಟಿರೋದಿಲ್ಲ, ನಿಯಂತ್ರಣ ಪಡ್ಕೊಂಡೇ ಹುಟ್ಟಿರೋದಿಲ್ಲ. ಆ ಕಾರಣದಿಂದ ಹಾನಿಕಾರಕ ಸ್ಥಿತಿಗೆ ಒಳಗಾಗಿರ್ತಕ್ಕಂಥದ್ದು ಇದು ದೋಷದ ಲಕ್ಷಣವೂ ಹೌದು. ಹೀಗೆ ಮನುಷ್ಯನ ಕಣ್ಣುಗಳ ಮೂಲಕ ಆ ಮನುಷ್ಯ ಉಳಿವು ಅಳಿವು ಅಂದರೆ ಕಣ್ಣುಗಳು ಸರಿ ಇದ್ದರೆ ಆ ಕರ್ಮಗಳು ಶುದ್ಧವಾಗಿಬಿಡ್ತವೆ. ಜೀವ ಗೊತ್ತಾಗುತ್ತೆ ಯಾವ್ದು ಸರಿ ಕಾರ್ಯ ಮಾಡಬೇಕು, ಯಾವ್ದು ಸರಿ ಕಾರ್ಯ ಮಾಡಬಾರ್ದು ಅಂತ ಗೊತ್ತಾಗ್ಬಿಡುತ್ತೆ. ಆಗ ಅದು ಸರಿಯಾದ ಕಾರ್ಯ ಮಾಡ್ಕೊಳ್ಳುತ್ತೆ, ಆಗ ಕರ್ಮಫಲ ಶುದ್ಧವಾಗಿರ್ತವೆ. ಯಾವಾಗ ಕಣ್ಗಳೇ ಸರಿಯಾಗಿ ಕಾಣ್ತಾ ಇಲ್ಲ ಅಂಥ ಸಂದರ್ಭದಲ್ಲಿ ಅಶುದ್ಧ ಕರ್ಮಗಳು, ಅಶುದ್ಧ ಕಾರ್ಯಗಳು, ಹಾನಿಕಾರಕ, ಅದು ಸ್ವಯಂ ಒಳಗಾಗುತ್ತೆ, ಬಾಧೆಗೊಳಗಾಗುತ್ತೆ, ಬೇರೆಯವ್ರಿಗೂ ಬಾಧೆ ಮಾಡುತ್ತೆ. ಈ ರೀತಿ ಇದ್ದಾಗ ಏನಾಗುತ್ತೆ, ಕುಕರ್ಮಗಳ ರಚನೆ ಆಗ್ಬಿಡ್ತವೆ. ಹೀಗಾಗಿ ಆ ಮನುಷ್ಯನ ಅಳಿವು ಉಳಿವನ್ನು ಆ ಮನುಷ್ಯನ ಕಣ್ಣುಗಳ ಮೂಲಕ ನಾವು ನೋಡ್ಬೋದು. ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಹಾಗೆ ಸಮಾಜದಲ್ಲಿ ಯಾರ್ಯಾರು ಯಾವ್ಯಾವ ಸ್ಥಿತಿಗತಿನಲ್ಲಿದ್ದಾರೆ ಅಂತ ನೀವು ಅಧ್ಯಯನ ಮಾಡೋದಾದರೆ ಹಾಗೆ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಎಲ್ಲೂ ಜನ ನೋಡೋಕೆ ಹೋಗ್ಬೇಡಿ, ಇವ್ರಿಗೇನಾಗಿದ್ದು ನಮ್ಮನ್ನು ಈ ಥರ ನೋಡ್ತಾ ಇದ್ದಾರೆ ಅಂತ ಅಂತಾರೆ. ಹಸ್ತಪರಿಶೀಲನೆ, ಹಸ್ತ ಸಾಮುದ್ರಿಕ ಶಾಸ್ತ್ರ, ಅಂಗ ಸಾಮುದ್ರಿಕ ಶಾಸ್ತ್ರ, ಈ ಕಣ್ಣುಗಳ ಈ ಒಂದು ದೃಷ್ಟಿಗೆ ಸಂಬಂಧಪಟ್ಟಂಥ ಶಾಸ್ತ್ರ ಏನು ನಾವು ನೋಡ್ತೇವೆ. ಹಾಗೆ ಸ್ವಪ್ನಶಾಸ್ತ್ರಗಳೇನು ನೋಡ್ತೇವೆ. ಇದಕ್ಕೆ ಜನರ ಅಧ್ಯಯನ ಮಾಡಬೇಕಾಗತ್ತೆ. ಆದರೆ ಜನರ ಅಧ್ಯಯನ ಮಾಡೋಕ್ಕೋದ್ರೆ ಇವ್ರು ಯಾಕೆ ಹೀಗೆ ನೋಡ್ತಾರೆ ಅಂತಾರೆ. ಹಾಗಾಗಿ ಟಿವಿನಲ್ಲೇ ನೀವು ನೋಡ್ಬಿಡಿ, ನಿಮ್ಮ ಮನೆಯ ಟಿವಿನಲ್ಲಿ ನೀವು ಜನಗಳನ್ನು, ಚಿತ್ರ ವಿಚಿತ್ರ ಜನಗಳನ್ನು ಕೂಡ ನೀವು ನೋಡ್ಬೋದು. ಅದರಿಂದಾಗಿ ಸ್ವಯಂ ಅಧ್ಯಯನ ಮಾಡ್ಬೋದು, ಯಾವುದೇ ಸಮಸ್ಯೆ ಇಲ್ಲದೆ. ಬೇಕಾದರೆ ನಿಮ್ಮನ್ನು ವೀಕ್ಷಿಸಿ, ಜನರನ್ನು ವೀಕ್ಷಿಸಿ, ಅದರ ನಂತರದಲ್ಲಿ ಜೀವಸ್ಥಿತಿ ಹೇಗಿದೆ ಅಂತ ಪತ್ತೆ ಮಾಡ್ಕೋಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ ಹೇಗೆ ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರದಂತ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮಾಕಿಗೆ ಇಟ್ಕೊಳ್ಳೋದು ಮನೆಗಳ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹದಲ್ಲಿ ಆತ್ಮಗಳಿಂದ ಸಮಸ್ಯೆ, ರೋಗ ರುಜಿನಿ ಆಗಿದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ತಲೆಗೆ ಬೇರೆ, ಮೈಗೆ ಬೇರೆ.
ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಉಪಯೋಗಿಸಿ ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ತಂತ್ರ ಮಂತ್ರ ಮಾಡಿದರೆ, ಅಡೆತಡೆಗಳನ್ನು ಮಾಡಿದರೆ ಅಂತ ಸಮಸ್ಯೆ ನಿವಾರಣೆ ಆಗ್ತವೆ. ಹಾಗೆ ಏನೂ ಇಲ್ಲದಿದ್ರೂ ಕೂಡ ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ನೀವು ಸಂಕಲ್ಪ ಮಾಡಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿದ್ರು ಕೂಡ ಹಣಕಾಸಿಗೆ ಅನುಕೂಲಕ್ಕೆ ದಾರಿಯಾಗುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು ಅಂತ ಹೇಳ್ತಾ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.